ಕಂದನ ಮುತ್ತು ಎಂಬ ಸಾಹಿತ್ಯವನ್ನು ಶ್ರೀಯುತ ವಿ.ಬಿ ಕುಳಮರ್ವ ಅವರ ಮುತ್ತಿನಂಥ ಮುಕ್ತಕಗಳು. ಸುಂದರವಾದ ಸಾಹಿತ್ಯಕ್ಕೆ ರಾಗ ಸಂಯೋಜನೆಯನ್ನು ಬಿ ಎಂ ಪ್ರದೀಪ್ ಆಚಾರ್ಯ ಕಾಸರಗೋಡು ಇವರು ನೀಡಿರುತ್ತಾರೆ. ನಮಿಸುವೆನು ಗಣಪತಿಗೆ ಪೊಡಮಡುವೆ ಶಾರದೆಗೆ, ನಮಿಸುವೆನು ಗಣಪತಿಗೆ ಪೊಡಮಡುವೆ ಶಾರದೆಗೆ, ಸುಮನಸರ ಹರಕೆಯನು ಶಿರಬಾಗಿ ಪಡೆವೆ, ನಮಿಸುವೆನು ಗಣಪತಿಗೆ ಪೊಡಮಡುವೆ ಶಾರದೆಗೆ. ಧಮನಿಸುವ ಶಕ್ತಿಗಳ ಶಮನಗೊಳಿಸುತ್ತಾ ದೇವ, ಧಮನಿಸುವ ಶಕ್ತಿಗಳ ಶಮನಗೊಳಿಸುತ್ತಾ ದೇವ, ಸುಮದಂತೆ ಸಲಹುವನು ಪುಟ್ಟ ಕಂದ, ನಮಿಸುವೆನು ಗಣಪತಿಗೆ ಪೊಡಮಡುವೆ ಶಾರದೆಗೆ. ಮನದೊಳಗೆ ರಾಮಕೃಷ್ಣರ ಜ್ಞಾನಿಸಲು ಬೇಕು, ಮನೆಯೊಳಗೆ ಗೋವುಗಳ ಸಲಹುತ್ತಿರಬೇಕು. ಮನದೊಳಗೆ ರಾಮಕೃಷ್ಣರ ಜ್ಞಾನಿಸಲು ಬೇಕು, ಮನೆಯೊಳಗೆ ಗೋವುಗಳ ಸಲಹುತ್ತಿರಬೇಕು. ತನು ಮನವು ಶುದ್ಧವಿರೆ ನರಜನ್ಮ ಸಾರ್ಥಕವು, ತನು ಮನವು ಶುದ್ಧವಿರೆ ನರಜನ್ಮ ಸಾರ್ಥಕವು, ಧನದಾಸೆ ತೊರೆದು ಬಿಡು ಪುಟ್ಟ ಕಂದ, ನಮಿಸುವೆನು ಗಣಪತಿಗೆ ಪೊಡಮಡುವೆ ಶಾರದೆಗೆ. ಗೋಪಾಲಕೃಷ್ಣನನು ನಂಬಿದರೆ ಭಯವಿರದು, ಭೂಪಾಲರೆಲ್ಲರನು ಕುಣಿಸುತಿಹನವನು. ಗೋಪಾಲಕೃಷ್ಣನನು ನಂಬಿದರೆ ಭಯವಿರದು, ಭೂಪಾಲರೆಲ್ಲರನು ಕುಣಿಸುತಿಹನವನು. ಸೋಪಾನವಾಗುವುದವನ ನಾಮ ಮೋಕ್ಷಕ್ಕೆ, ಸೋಪಾನವಾಗುವುದವನ ನಾಮ ಮೋಕ್ಷಕ್ಕೆ. ಬಾಪುರೆ ಶ್ರೀಕೃಷ್ಣ ಪುಟ್ಟ ಕಂದ, ನಮಿಸುವೆನು ಗಣಪತಿಗೆ ಪೊಡಮಡುವೆ ಶಾರದೆಗೆ.
ಗೋಕುಲದ ಬಾಲನವ ನೀಲತನು ಸುಂದರನು ಸಾಕೇತದಧಿಪತಿಯ ಪೂರ್ಣಾವತಾರ. ಗೋಕುಲದ ಬಾಲನವ ನೀಲತನು ಸುಂದರನು ಸಾಕೇತದಧಿಪತಿಯ ಪೂರ್ಣಾವತಾರ. ನಾಕಲೋಕಕ್ಕೂ ಅವನೊಡೆಯ ದೀನ ರಕ್ಷಕನು ಮೂಕದಾನವ ವೈರಿ ಪುಟ್ಟ ಕಂದ ಪುಟ್ಟ ಕಂದ ಪುಟ್ಟ ಕಂದ. ನಾಕಲೋಕಕ್ಕೂ ಅವನೊಡೆಯ ದೀನ ರಕ್ಷಕನು ಮೂಕದಾನವ ವೈರಿ ಪುಟ್ಟ ಕಂದ. ನಮಿಸುವೆನು ಗಣಪತಿಗೆ ಪೊಡಮಡುವೆ ಶಾರದೆಗೆ. ಕಂಸನನು ಕೊಂದವನು ಮೂಜಗದ ರಕ್ಷಕನು ಹಿಂಸೆಯನು ತೊರೆಯಲಿಕೆ ಸಲಹೆ ಇತ್ತವನು. ಕಂಸನನು ಕೊಂದವನು ಮೂಜಗದ ರಕ್ಷಕನು ಹಿಂಸೆಯನು ತೊರೆಯಲಿಕೆ ಸಲಹೆ ಇತ್ತವನು. ಹಂಸವಾಹನ ಪಿತನು ಹರಸುಕನು ಮುರಹರನ. ಹಂಸವಾಹನ ಪಿತನು ಹರಸಕನು ಮುರಹರನ. ಅಂಶಾವತಾರಿಯವ ಪುಟ್ಟ ಕಂದ ಅಂಶಾವತಾರಿಯವ ಪುಟ್ಟ ಕಂದ. ನಮಿಸುವೆನು ಗಣಪತಿಗೆ ಪೊಡಮಡುವೆ ಶಾರದೆಗೆ. ನಮಿಸುವೆನು ಗಣಪತಿಗೆ ಪೊಡಮಡುವೆ ಶಾರದೆಗೆ. ಸುಮನಸರ ಹರಕೆಯನು ಶಿರಬಾಗಿ ಪಡೆವೆ ದಮನಿಸುವ ಶಕ್ತಿಗಳ ಶಮನಗೊಳಿಸುತ್ತ ದೇವಾ. ಸುಮದಂತೆ ಸಲಹುವನು ಪುಟ್ಟ ಕಂದ. ನಮಿಸುವೆನು ಗಣಪತಿಗೆ ಪೊಡಮಡುವೆ ಶಾರದೆಗೆ. ಧನ್ಯವಾದಗಳು.